ಕೊಡ್ಬೇಕು, ಎಲ್ಲರೂ ಚಲೋರ ಉಟ್ಕೊಂತಾರೆ, ನಮ್ಗೆ ಯಾರು ಕೊಡ್ಬೇಕಂತ ಆಕಿ ಹೆಣ್ಮಗಳು ಪಾಪ ದುಃಖದಾಗಿದ್ಲು. ಮನೆ ಮಾಲಕ್ ಏನಿದ್ಲಲ್ಲ ಹೆಣ್ಮಗಳ, ಆಕಿಗೆ ಅನ್ಕೊಂಡ್ಲು, ಏ ಅಷ್ಟ್ಯಾಕೆ ಕಷ್ಟಪಡ್ತಿ, ನನ್ನ ಹತ್ರ ಎರಡು ಚಲೋ ಅದಾವ, ಮೊನ್ನೆರ ನಮ್ಮ ಯಜಮಾನ್ರು ಒಂದು ಚಲೋ ಪಿತಾಂಬರಿ ಸೀರೆ ತಂದು ಕೊಟ್ಟಾರ, ಅದನ್ನು ಕೊಡ್ತೀನಿವ, ಆದ್ರೆ ನಮ್ಮ ಯಜಮಾನ್ರ ಮುಂದೆ ಗೊತ್ತಾಗ್ಲಾರ್ದಂಗೆ ಉಟ್ಕೋ, ಆದ್ರೆ ನಾ ಹೆಂಗೆ ಕೊಟ್ಟಿನಿ ಹಂಗೆ ಹೊಳ್ಳಿ ತಂದು ಕೊಡ್ಬೇಕಂತ ಹೇಳಿ ಕೊಟ್ಟಾಳ ಆಕಿ. ಎಷ್ಟು ಚಂದ ಹೇಳ್ಯಾಳಂದಿ, ಗರಿಗೆ ಇನ್ನೂ ಮಿಡ್ಚಿಲ್ಲ ಅದನ್ನು, ಅಷ್ಟು ಚಲೋ ಸೀರೆ ಪಾಪ ದುಃಖ ಮಾಡ್ಕೊಳಕತ್ತಾಳಂತ ಕೊಟ್ಟಾಳ. ಕೊಟ್ಟ ಮೇಲೆ ಹೆಂಗೆ ಕೊಟ್ಟಿನಿ ಹಂಗೆ ಹೊಳ್ಳಿ ಕೊಡ್ಬೇಕಂತ ಹೇಳ್ದಾಗ ಇಸ್ಕೊಳ್ಳೋ ಮುಂದೆ ಭಾಳ ಚಂದ ಇಸ್ಕೊಂಡಾಳ. ಏ ಅವ್ವಾರ, ನಮಗೆ ಯಾರು ಕೊಡ್ಬೇಕ್ರಿ ಇಂಥ ಪಿತಾಂಬರಿ ಸೀರೆ, ನೀವು ಕೊಟ್ರಿ ಅಂದ್ರೆ ನೀವು ಹೆಂಗೆ ಕೊಟ್ಟಿರಿ ಹೊಳ್ಳಿ ಹಂಗೆ ಕೊಡ್ತೀನಿ ಅಂತ ತಿಳ್ಕೊಂಡು ಕೊಟ್ಟಾಳ. ಇಸ್ಕೊಂಡು ಉಟ್ಕೊಂಡು ಗುಡ್ಲೇನ ಜಾತ್ರೆ ಬಂದೈತಿ, ಜಾತ್ರೆ ಉಟ್ಕೊಂಡು ಬಂದಾಳ. ಉಟ್ಕೊಂಡು ಬಂದ ಕೂಡಲೇ ಒಂದು ಮುಂಜಾನೆ ಮನೆ ಬಿಟ್ಟಾಳ, ಮುಗಿಸ್ಕೊಂಬರ್ತೀನಿ ಅಂತೇಳಿ. ಬಂದು ಹಂಗೆ ಬಸವಣ್ಣನ ಗುಡಿ ಹತ್ತಿ ಬರೋದ್ರಾಗನ ಬೆವರೆಲ್ಲ ಬಂದ್ಬಿಟ್ಟಿತ್ತು. ಅದ ಸಿರಿಲೆ ಒರ್ಸ್ಕೊಂತ ಅಡ್ಡಾಡಕತ್ಲಿ ಹಿಂಗೆ ಒನ್ನೆ ಚಲೋ ಆತಲ್ಲಿ. ತಳಗ ಹಂಗೆ ಬಂದ ಕೂಡಲೇನ ಜೋಕಾಲಿ ಇದ್ದು ಒಂದಿಷ್ಟು ಜೋಕಾಲಿ ಅಡ್ಡಾಡ್ಲು. ಜೋಕಾಲಿ ಅಡ್ಡಾಡ್ದ್ರಾಗ ಹತ್ತು ಹತ್ಬೇಕು ಅನ್ನೋದ್ರಾಗ ಆ ಸಿರಿ ಸರಿ ಅದಕ್ಕೆ ಸಿಕ್ಕು ಒಂದು ಸ್ವಲ್ಪ ಹರಿತದು. ಅದು ಹರಿದೈತಂದ್ರೆ ನಾವು ವಿಚಾರ ಮಾಡ್ಬೇಕಿಲ್ಲ. ಹಂಗೆ ಈ ಕಡೆ ಬಂದ್ಲು, ಒಂದಿಷ್ಟು ಹಂಗೆ ಹೊಟ್ಟೆ ಹಸ್ತಿತ್ತು, ಊಟ ಮಾಡ್ಬೇಕಂತ ತಿಳ್ಕೊಂಡು ಅಲ್ಲಿ ಬಂದ್ಲು. ಯಾವನೋ ಅವ ಊಟಕ್ಕೆ ಅಂಗಡಿಯಾಗ ಹೋಟೆಲ್ನಾಗ ಅವ್ರು ಗದ್ಲಿರ್ತೈತಿ, ಪಟ್ ಪಟ್ ತಂದು ಇಡೋದ್ರಾಗನ ತಂದು ಟೇಬಲ್ ಮ್ಯಾಗ ಗಪ್ಪನ ಇಟ್ಟು ಅದು ಸಾರು ಮೈ ಮೇಲೆ ಬಿತ್ತು. ಅದ್ರ ಮೇಲೆ ಪಿತಾಂಬ್ರ ಸಿರಿ ಮೇಲೆ ಇದು ಇಷ್ಟೆಲ್ಲ ಆಗಿದ್ದು. ಆ ಸಿರಿ ಮೇಲೆ ಬಿದ್ದು ಕೂಡ್ಲೇನ ಉಣ್ಣುಮುಖ ಆದ್ರೆ ತಾವೊಂದಿಷ್ಟು ಕೆಡ್ಕೊಂಡ್ಲು. ಮತ್ತೆ ಆ ಕಡೆ ಈ ಕಡೆ ಬಂದು ನೋಡೋದು ಕೂಡ್ಲೇನ ಅಲ್ಲಿ ಉತ್ತತ್ತಿ ಗಿತ್ತತ್ತಿ ಅವನು ಇವ್ನು ಒಗ್ಯಾಕತ್ತಿದ್ರು, ಅವನ್ನೆಲ್ಲ ತೊಗೊಂಡು ಉಡ್ಡಲ್ಲ ಕಟ್ಕೊಂಡ್ಲ. ಈ ಕಡೆ ಕಾಯಿ ಹೊಡಿಸಿದ್ಲು, ಅವನು ಉಡ್ಡಲ್ಲಾಗ ಹಾಕೊಂಡ್ಲ. ಎಷ್ಟೆಲ್ಲ ಮಾಡ್ಕೊಂಡು ಉಡ್ಡಲ್ಲ ಕಟ್ಕೊಂಡು ಈಗ ಬಂದಾಳ ಆಗ ಬಂದಾಳ ಅಂತ ಅಕ್ಕಿ ಮನಿ ಮಾಲಕ್ ಅಲ್ಲೇ ಕುಂತಾಳ. ರಾತ್ರಿ 9 ಆಗೈತಿ, ಬಂದು ಮಕ್ಕೊಂತಾಳ್ ಬಿಡು, ಬಂದು ಮಕ್ಕಳ ಬಾಂಡೆ ಸಾಮಾನು ತೊಳಿತಾಳ್ ಬಿಡು, ಇವತ್ತು ಹೋಗ್ಯಾಳ ಪಾಪ ಹೋಗ್ಲಿ ಅಂತ ಅಕ್ಕಿ ದೊಡ್ಡ ಮನಸ್ಸು ಮಾಡ್ಕೊಂಡು ಕದಾ ಚಿಲಕ ಹಾಕ್ಲಾರ್ದಂಗೆ ಒಳಗೆ ಹೋಗಿ ಮಕ್ಕೊಂಡಾಳ. ಈಕಿ ಮನೆಗೆ ಬಂದಾಗ ರಾತ್ರಿ 10 ಆಗೈತಿ. 10 ಆಗಿತ್ತಲ್ಲ, ಏನು ಕಟ್ಕೊಂಡು ಬಂದಿದ್ಲು ಅಲ್ಲೇ ಕುತ್ಕೊಂಡು ಹೊಡೆದ್ಲ ಅವನ್ನ. ಏನು ಕಟ್ಕೊಂಡು ಬಂದಿದ್ಲು ಕುಟ್ಕೊಂಡು ಹೊಡೆದ್ಲು. ಹೊಡೆದು ಬಂದ್ಮೇಲೆ ಆ ಸೀರೆ ತೆಗೆದ್ರೆ ಮಕ್ಕೋಬೇಕಂತ ವಿಚಾರ ಮಾಡ್ಬೇಕಿಲ್ಲ. ಆ ಸೀರೆಯಾಗನ ಮಕ್ಕೊಂಡ್ಲು, ಆ ಕಡೆ ಮಕ್ಕೊಂಡು ಈ ಕಡೆ ಮಕ್ಕೊಂಡು ಇದ್ದ ಸೀರೆ ಎಲ್ಲ ಪಿತಾಂಬ್ರ ಸೀರೆನ ಮಸಿ ಅರಿಬಿ ಮಾಡಿಟ್ಟಂಗೆ ಇಟ್ಟಿದ್ಲಕ್ಕಿ. ಎಲ್ಲ ಸೀರೆ ಅದನ್ನ ಆ ಕಡೆ ಮುಟ್ಟಿ ಈ ಕಡೆ ಮುಟ್ಟಿ ಮುಂಜಾನೆಯಿಂದ ಅದ್ರದ್ದು ಗತಿನೇ ಮುಗಿಸ್ಬಿಟ್ಟಿದ್ಲಕ್ಕಿ. ಮುಂಜಾನೆ ಎದ್ದು ಬಂದು ನೋಡ್ತಾಳ, ಸೀರೆ ಅನ್ನೋದು ಪಿತಾಂಬರ ಸೀರೆ ಹೋಗಿ ಮಸಿ ಅರಿಬಿ ಆಗೈತೆ. ಅದು ಮಸಿ ಅರಿಬಿ ಆದ ಕೂಡಲೇ ಏನು ಮಾಡ್ಕೊಂಡ್ ಬಂದಿ ನನ್ನ ಸೀರೆ ಅಂದ್ಲಕ್ಕಿ. ಅವಾಗ ಎಚ್ಚರ ಆಗೈತಿ ಈಕಿಗೆ, ನೀ ಹೆಂಗೆ ಕೊಟ್ಟಿದ್ದ ಹಂಗೆ ಕೊಡ್ಬೇಕು ಅನ್ನೋದು. ಅವರ ನನಗೆ ಗೊತ್ತಾಗ್ಲಿಲ್ರಿ, ನಾ ಏನು ಮಾಡ್ಬೇಕ್ರಿ ಅಂತ ಅವಾಗ ಅಳ್ಕೊಂತ ನಿಂತ್ಲು. ನಾ ಏನು ಮಾಡಲಿ, ನನ್ನ ಗಂಡ ಬೇಯ್ತಾನ, ನಿನಗೆ ಒಳ್ಳೆ ಕೊಟ್ಟೆ ಅಂತ ಅಕ್ಕಿ ಹೆಂಗೆ ಬೇಯಕತ್ತಿದ್ಲಲ್ಲ. ಇದು ಪಿತಾಂಬರಿ ಸೀರೆ ಕತಿ ಅಲ್ಲ. ಭಗವಂತ ಮ್ಯಾಗಿಂದ ತೆಳಗ್ ಕಳಿಸ್ಬೇಕಾದ್ರೆ ನಮ್ಮನ್ನೆಲ್ಲರನ್ನು ಚಂದ ಹಂಗ ಕಳಿಸ್ಯಾನ. ಚಲೋ ಇದ್ದು ಬಾ, ನಾ ಹೆಂಗೆ ಕೊಟ್ಟಿನಿ ಹಿಂಗ ಹೊಳಿ ಬರ್ಬೇಕು ನೀನು, ಮತ್ತೇನಾರು ಹಾಕೊಂಡು ಇಕ್ಕೊಂಡು ಇದನ್ನ ಹಾಳು ಮಾಡ್ಕೊಂಡು ಬಂದ್ಗಿಂದಿ ಇಟ್ಟೆಲ್ಲ ಹೇಳ್ಯಾನ. ಆದರೂ ಸಹಿತ ಬೆಕ್ಕಾದ್ದಾಗಲಿ ನಾವು ಒಂದಿಷ್ಟು ಹಾಕ್ಕೊಂಡೇ ಬಿಡ್ತೀನಿ ಅಂತ ಅಕ್ಕಿ ಎಲ್ಲ ಕಡೆ ಹೋಗಿ ಆ ಸೀರೆಯನ್ನು ಮಸಿ ಅರಿಬಿ ಮಾಡ್ಕೊಂಡು ಬಂದ್ಲು. ಹಂಗೆ ಎಷ್ಟೋ ಮಂದಿ ಇದನ್ನು ಸೀರೆನ ಮಸಿ ಅರಿಬಿ ಮಾಡ್ಕೊಂಡು ಅವನ ಹತ್ರ ಹೊಕ್ಕಾಳ. ಎಂಥದ್ದಕ್ಕೂ ಕೊಟ್ಟು ಎಂಥದ್ದು ಕೊಟ್ಟು ಕಳಿಸಿನ ಅಂತ ಅವನು ಮ್ಯಾಗ್ಲಿಂದ ಇನ್ನು ಜಲಮದಾಗ ನಿನ್ನ ಸೀರೆ ಕೊಡಂಗಿಲ್ಲ ಅಂತ ಯಾವ್ದಾರ ಮೂಲೆ ತೊಗೊಂಡು ಅವನು ಹೋಗಿ ಒಗಿತಾನಷ್ಟೆ.
ಅದಕ್ಕೆ ಕೂಡಲ ಸಂಗನ ಒಲಿಸ ಬಂದ ಪ್ರಸಾದ ಕಾಯವ ಕೆಡಿಸಲಾಗದು. ಇದನ್ನು ಕೆಡಿಸ್ಕೊಳಕ್ಕೆ ಹೋಗ್ಬೇಡ್ರಿ, ಹಾಳು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಆನಂದವಾಗಿ ಹಿಂಗೆ ಬದುಕ್ರಿ, ಇಷ್ಟು ಬದುಕಿ ಆನಂದವಾಗಿರ್ರಿ. ಅದಕ್ಕೊಳಗೆ ಯೋಗಿ ಆಗಲಿಲ್ಲ ಅಂದ್ರೆ ತೊಂದರೆ ಇಲ್ಲ, ಆದ್ರೆ ಮತ್ತೊಬ್ಬರ ನಾಲ್ಕು ಜೀವನದ ಬದುಕಿಗೆ, ನಾಲ್ಕು ಮಂದಿ ಬದುಕಿಗೆ ಉಪಯೋಗ ಆದ್ರೂ ಆಗುವಂಥ ಬದುಕನ್ನು ನೀವು ಬದುಕಿ ಬಿಟ್ರೆ ನಿನ್ನ ಜೀವನ ಸಾರ್ಥಕತೆ ಆಕೈತೆ ಅನ್ನುವಂಥದ್ದನ್ನು ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗ್ತದೆ. ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ ನಿಮ್ಗೆ. ಒಬ್ಬ ದೊಡ್ಡ ಸಾಹುಕಾರ ಊರು ತುಂಬ ಅಡ್ಡಾಡ್ತಿದ್ದ. ಅಡ್ಡಾಡುವಂಥ ಟೈಮ್ದಾಗ ಎಲ್ಲರೂ ನಮಸ್ಕಾರ ಮಾಡೋರು. ನಮಸ್ಕಾರ ಸಾವ್ಕಾರ, ನಮಸ್ಕಾರ ಸಾವ್ಕಾರ, ನಮಸ್ಕಾರ ಸಾವ್ಕಾರ ಅಂದಾಗ ಹೊಳ್ಳಿ ಸೌಜನ್ಯಕ್ಕೆ ನಮಸ್ಕಾರ ಅನ್ನೋದ್ರ ಬೇಕು ಬೇಡ? ನಮಸ್ಕಾರ ಅಂದಾಗ ನಮಸ್ಕಾರ ಅನ್ಬೇಕು ಬೇಡ? ಕಣ್ಣುಗಳಿದ್ದು ನೋಡರು, ಕಿವಿಗಳಿದ್ದು ಕೇಳರು. ಒಂದಿಷ್ಟು ಮಂದಿ ಹಂಗಿರ್ತಾರೆ. ಕಣ್ಣಿರ್ತಾವ, ನೋಡ್ಲಾರ್ದಂಗೆ ಇರ್ತಾರೆ. ಕಿವಿ ಇರ್ತಾವ, ಕೇಳಾರ್ದಂಗೆ. ಯಾಕೆ? ಅವ್ರ ಬಗ್ಗೆ ಅವರೇ ತಿಳ್ಕೊಂಬಿಟ್ಟಿರ್ತಾರೆ ಹಂಗೆ. ಏ ಇಲ್ಲ, ನಾ ಹಂಗೆ ನೋಡಿದ್ರೆ ಹಂಗೆ ಭಾಳ ಇದು ಇದ್ರೆ ನಮಗೆ ಹೆದರ್ತಾರೆ ಮಂದಿ. ಹಂಗಲ್ಲ. ಅದಕ್ಕೆ ಅಪ್ಪ ಬಸವಣ್ಣವ್ರು ಹೇಳುವಂಥ ವಿಚಾರವನ್ನು ತಲೆಯಾಗಿಟ್ಕೋಬೇಕು. ನೋಡಿ, ನಮಸ್ಕಾರ ಅಂದವ್ರಿಗೆ, ನಮಸ್ಕಾರ ಅಂದವ್ರಿಗೆ ಕುದುರೆ ಮೇಲೆ ಹೊಂಟ ಬಸವಣ್ಣನವರು ಅಶ್ವಾರೂಢರಾಗಿ ಹೊಂಟದು. ಅಲ್ಲಿರ್ತಕ್ಕಂಥ ಹರಳಯ್ಯ ಅನ್ನುವಂಥ ಶರಣರು ಅವರು ನಿಂತ್ಕೊಂಡು ಶರಣು ಮಾಡಿದ್ರೆ, ಬಸವಣ್ಣವರು ಪ್ರಧಾನಮಂತ್ರಿ ಪಟ್ಟದಾಗಿದ್ರು. ಪ್ರಧಾನಮಂತ್ರಿ ಪಟ್ಟದಾಗಿದ್ದಿದ್ರು. ಹಂಗೆ ಹೋಗ್ಬೋದಾಗಿತ್ತು ಅವ್ರು. ಹಂಗೆ ಹೋಗ್ಲಿಲ್ಲ ಅವರು. ಇವ ನಿಂತು ತೆಳಗೆ ನಿಂತು ಶರಣಾರ್ಥಿ ಬಸವಣ್ಣನವ್ರಿಗೆ ಅಂತಂದ್ರೆ ಮುಂದೆ ಹೋದವ್ರು ಹೊಳಸ್ಕೊಂಡು ಬಂದು ಕುದುರೆಯಿಂದ ತೆಳಗಿಳಿದು ಹರಳಯ್ಯನವರಿಗೆ ತಲೆಬಾಗಿ ಶರಣು ಶರಣಾರ್ಥಿಗಳು ಹರಳಯ್ಯನವರೇ ಅಂತ ಹೇಳಿದರು. ನೋಡ್ರಿ ಎಷ್ಟು ದೊಡ್ಡ ಗುಣ. ಚಪ್ಪಾಳಿ ಹೊಡೆದಾಗ ನಾವು ಅನ್ಕೋಬೇಕು, ಯಾರು ನಮಸ್ಕಾರ ಮಾಡಿದಾಗ ಏನು ಮಾಡ್ಬೇಕು? ನಾವು ಶರಣರ ಅನ್ಬೇಕಲ್ಲ. ಅದು ಮುಂದೆ ದೊಡ್ಡ ಕತೆ ಐತೆ, ಆ ಮಾತು ಬೇರೆ. ಅವ ಒಂದು ಶರಣ ಅಂದಿದ್ದಕ್ಕೆ ಎರಡು ಶರಣ ಅಂದ್ರೆ ಅಂತ ತಿಳ್ಕೊಂಡು ಮುಂದೆ ಪಶ್ಚಾತ್ತಾಪ ಪಟ್ಟು ಮನೆಗೆ ಹೋಗಿ ಅವ್ರ ತಾಯಿ ಹೆಂಡತಿ ಕೂಟ ಚರ್ಚೆ ಮಾಡಿದ್ರೆ ಈ ಭಾರ ಹೆಂಗೆ ಇಟ್ಕೋಬೇಕು, ಇಳಿಸ್ಕೋಬೇಕಂತ ಅವ್ರು ವಿಚಾರ ಮಾಡಿಕೊಂಡು ಅವರು ತಮ್ಮ ಎಡದೊಡೆ ಮತ್ತು ಬಲದೊಡೆ ಒಳಗಿರ್ತಕ್ಕಂಥ ಚರ್ಮ ತೆಗೆದುಕೊಂಡು ಚರ್ಮದ ಚಪ್ಪಲಿಯನ್ನು ಮಾಡಿಕೊಂಡು ಬಸವಣ್ಣನವ್ರು ಕೊಡಕ್ಕೆ ಬಂದರೆ ಅಲ್ಲಿ ಇನ್ನೂ ಕೊಡಕ್ಕೆ ಹೋಗ್ಯಾನ ಬರಬೇಕು ಹರಳಯ್ಯನವರು ಶರಣು ಶರಣಾರ್ಥಿ ಅಂದ್ರೆ ಮತ್ತೆ ಬಸವಣ್ಣವ್ರು ಒಂದು ಶರಣ ನನಗೆ ತಡ್ಕೊಳಕ್ ಆಗೋಲ್ಲು, ಇನ್ನು ಹೊಳ್ಳ ಬಳ್ಳ ಹಿಂಗೆ ಶರಣ ಅಂದ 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 ಅಂದ್ ಎಲ್ಲಿಂದ ಏನು ಮಾಡ್ಕೊಂಡು ಬರಲಿ ಯಪ್ಪ ಅನಬಾಡ ಅಂದ. ಅಂದಾಗ ಯಾಕೆ ಬಸವಣ್ಣವ್ರು ಏನಾಗೈತೆ ಪರಿಸ್ಥಿತಿ ಅಂತ ನೋಡಿದಾಗ ಇದ್ದ ಪ್ರಸಂಗ ಎಲ್ಲ ಹೇಳಿದರು. ನೀವು ಹಿಂಗೆ ಅಂದಿದ್ದಕ್ಕೆ ನನ್ನ ಚರ್ಮದ ಇದನ್ನ ಮಾಡಿ ತೊಡೆಯಾಗಿನ ಚರ್ಮ ತಕ್ಕೊಂಡು ಗಂಡ ಹೆಂಡತಿ ಚರ್ಮ ತಕ್ಕೊಂಡು ನಿಮಗೆ ಪಾದರಕ್ಷೆ ಮಾಡ್ಕೊಂಡು ಬಂದೀವಿ ಅಂತ ಅಂದಾಗ ಆ ಹರಳಯ್ಯನವರು ಹೊಲಿದಿರ್ತಕ್ಕಂಥ ಚಪ್ಪಲಿಗಳನ್ನು ತಲೆ ಮೇಲೆ ಉಟ್ಕೊಂಡು ನಿಮ್ಮ ಚಮ್ಮಾವಿಗೆ ಪೃಥ್ವಿ ಸಮಬಾರದಯ್ಯ ಅನ್ನುವಂಥ ಮಾತನ್ನು ಹೇಳಿ ಅದನ್ನು ತಲೆ ಮೇಲೆ ಇಟ್ಕೊಂಡು ಇದನ್ನು ಮೆಟ್ಟಾಕ ನನಗಿಂದ ಆಗೋದಿಲ್ಲ, ಇದನ್ನು ಕೂಡಲ ಸಂಗಮ ಸಾಕ್ಷಾತ್ ಭಗವಂತನೇ ಮೆಟ್ಟಬೇಕು ಅಂತ ತೆಗೆದುಕೊಂಡು ಅದ ಚಪ್ಪಲಿಯನ್ನು ಅವ್ರ ಕೈಯಾಗ ಕೊಟ್ಟು ಕಳಿಸಿದ್ರು. ಇದು ದೊಡ್ಡದು. ನಾ ಹೇಳುವಂಥದ್ದು ಸಾಹುಕಾರಿಗೆಲ್ಲರ ಅನ್ನೋರು ಏನಂತ, ಸಾಹುಕಾರ ನಮಸ್ಕಾರ ನಮಸ್ಕಾರ ಅಂದ್ಕೊಳ್ಳಿ ನಮಸ್ಕಾರ ಅಂತಿದ್ದಿಲ್ಲ, ಹೊಳ್ಳಿ ಯಾರಿಗೆ ನಮಸ್ಕಾರ ಅಂತ ಅಂತಿದ್ದಿಲ್ಲ, ಹಿಂಗೆ ಹೋಗೋರು. ಒಂದು ಸಲ ಯಾರೋ ಒಬ್ಬರು ನೋಡಿದರು, ಒಬ್ಬ ವಯಸ್ಸಾದ ವ್ಯಕ್ತಿ ನೋಡಿದ. ಅವ ಅಂದ, ಅಲ್ಲ ಸಾಹುಕಾರ, ಬರೇ ಮಂದಿ ಅಂದಿದ್ದು ನಮಸ್ಕಾರ ಅಂದಿದ್ದನ್ನು ನೋಡಿ ಹೊಳ್ಳಿ ನಮಸ್ಕಾರ ಅನ್ಲಾರ್ದಂಗೆ ಹೊಂಟಿಯಲ್ಲ, ಹಿಂಗ ಹೋಗ್ಬೇಕಂತ ಮಾಡಿಯ ಏನು ಒಂದ್ ಸ್ವಲ್ಪ ಮನುಷ್ಯ ಆಗ್ಬೇಕಂತ ಮಾಡಿಯ ಅಂತ ಕೇಳಿದವ. ಇಲ್ಲಿ ಮಠ ಯಾರು ಹೇಳಿದ್ದೇ ಇಲ್ಲಿ ಮಾತ, ಯಾರು ಹೇಳಿದ್ದೇ ಇಲ್ಲ, ಹೆದರಿ ಹೆದರಿ ಯಾಕೆ ಹೇಳ್ಬೇಕಂತ. ಅವಾಗ ಹಿಂಗೆ ಕೇಳಿದಾಗ ಅವಂಗೊಂಥರ ಮಜಾ ಅನಿಸ್ತಿದ್. ಹೌದಲ್ಲ, ಮನುಷ್ಯ ಆಗ್ಬೇಕಂತ ಮಾಡಿ ನಾನು ಹೆಂಗಾಗ್ಲಿ ಹೇಳು ಅಂದವ. ಮನುಷ್ಯ ಆಗ್ಬೇಕಂತ ಮಾಡಿ ಇಷ್ಟ ಹೇಳ್ಬೋದು ನಾನು, ಆದ್ರೆ ಮನುಷ್ಯನ ಮಾಡೋಕ್ಕಾಗೋದಿಲ್ಲ ನನಗೆ ಅಂದವ. ಮತ್ತೆ ಯಾರು ಮಾಡ್ತಾರೆ ಮನುಷ್ಯರು? ಮನುಷ್ಯರಂತ ಮಾಡೋರು ಯಾರದಾರ ಅಂದ್ರೆ ಮಠದಾಗಿದ್ದ ಗುರುಗಳು ಇರ್ತಾರಲ್ಲ, ಅಲ್ಲಿ ಹೋಗು, ಜ್ಞಾನಿಗಳು ಇರ್ತಾರೆ, ಅವ್ರ ಹತ್ರ ಹೋಗಿ ಮನುಷ್ಯ ಹೆಂಗಾಗೋದು ತಿಳ್ಕೊಂಡು ಬಾ ಅಂದ್ರೆ ಅವ್ನ ತಲೆಯಾಗ ಹೋಗ್ತು. ಇಟ್ಟು ದಿವಸ ಸಾವ್ಕಾರ ಅಂದಾರ, ಇನ್ನೊಂದು ದಿವ್ಸ ನನ್ನ ಮನುಷ್ಯರ ಅನ್ಬೇಕು ಮಂದಿ, ಮನುಷ್ಯ ಆಗ್ಬೇಕಂದ್ರೆ ಅವ್ರ ಹತ್ರ ಹೋಗ್ಬೇಕಂತ ಬಂದ. ಯಾರಿಗೂ ನಮಸ್ಕಾರ ಅನ್ಲಾರ್ದವ ಗುರುಗಳ ಹತ್ರ ಬಂದು ಅವ್ ಹೇಳಿ ಕಳಿಸಿದ್ದ, ಹಿಂಗ ಹೋಗ್ಬೇಕು, ಹಿಂಗ ನಮಸ್ಕಾರ ಮಾಡಬೇಕು, ನಮಸ್ಕಾರ ಮಾಡಿ ಅವ್ರು ಕೇಳಬೇಕು, ಅವ್ರು ಹೇಳ್ತಾರೆ ನಿನಗಂತ. ಓದಕ್ಕೆ ಬಂದು ದಂಡ ಒತ್ತು ಪ್ರಣಾಮ ಮಾಡಿದ ಗುರುಗಳಿಗೆ. ಎಂದೂ ಬರ್ಲಾರ್ದ ಇವತ್ತು ಮಠದ ಕಡೆ ಬಂದಿಯಲ್ಲಪ್ಪ, ಯಾಕಂದ್ರೆ ಅವ್ರು ನೋಡ್ರಿ, ನಾಯಿ ಮನುಷ್ಯರಿಗೆ ಕಚ್ಚೈತೆ ಅಂದ್ರೆ ಸುದ್ದಿ ಆಗೋದಿಲ್ಲ, ಬಟ್ ಮನುಷ್ಯನ ನಾಯಿ ಕಡ್ದಾನಂದ್ರೆ ಸಂಶಯ ಬರ್ತೈತಿಲ್ಲ. ದಿವಸ ಬರೋರು ಬಂದ್ರೆ ಯಾರಿಗೂ ಏನು ಅನ್ಸಂಗಿಲ್ಲ, ಬರ್ಲಾರ್ದವ್ ಈ ಕಡೆ ಬರಾಕತ್ತಾನಂದ್ರೆ ಯಾಕ ಏನೋ ಇಟ್ಕೊಂಡ ಬಂದಿರ್ಬೇಕಂತ ಮನುಷ್ಯಕ್ಕೆ ಸಂಶಯ ಆಕೈತಿ. ಅವಾಗ ಅವ್ರು ಇಲ್ರಿ ಎಲ್ಲಾರು ಹೇಳಾಕತ್ತಾರ ನಿಮ್ಮ ಹತ್ರ ಹೋದ್ರ ಮನುಷ್ಯರ ಆಕ್ಕಾರಂತ, ಮನುಷ್ಯರ ಆಗಾಕಂತ ಬಂದಿನ್ರಿ, ಹೆಂಗಾರ ಮಾಡಿ ಮನುಷ್ಯನ್ ಮಾಡ್ರಿ ಅಂದ್ರೆ ಅವ್ರು ಮನುಷ್ಯ ಆಗ್ಬೇಕಂತ ಮಾಡಿ ಆಯ್ತು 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 ಮಾಡೋಣ ನಾಳೆ ಮಾಡೋಣ ಈಗ ಮಾಡ್ರಿ ಅಂದವ. ಮನುಷ್ಯನ ಏನು ಮುಂದೆ ಕುಂತ್ಕೊಂಡು ಹಂಗ ತಿದ್ದಾಕ್ ಬರ್ತೈತನ ಅವ್ನ. ಅವಾಗ ಅವ್ರಂದ್ರು, ಅದೇನು ಅದು ಬಂದ ಕೂಡ್ಲೇನ ಮನುಷ್ಯನ್ ಮಾಡ ಅಂತ ಹೇಳಿದ್ರೆ ಮನುಷ್ಯನ್ ಮಾಡಾಕ್ ಬರ್ತದ? ಹಂಗೆ ಬರೋದಲ್ಲ ಅದು. ನಾಳೆ ಮಾಡ್ತೀನಿ ನಿನಗೆ ಮನುಷ್ಯ ಹೆಂಗೆ ಆಗ್ಬೇಕು ಅನ್ನೋದು ಹೇಳ್ತೀನಿ, ನಾಳೆ ಬಾ ಅಂದ್ರೆ ಅವ್ರು. ನಾಳೆ ಬರಲ್ರೇ ಅಪ್ಪ ಅಂತ ತಿಳ್ಕೊಂಡು ಎದ್ದು ಮತ್ತೆ ನಮಸ್ಕಾರ ಮಾಡಿ ಹೊಂಟ. ಅವ್ನ ತಲೆಯಾಗ ಒಂದ ಮನುಷ್ಯ ಆಗ್ಬೇಕು ನಾನಂತ. ಅವಾಗ ಹೋಗೋ ಮುಂದೆ ಗುರುಗಳು ಹೇಳಿದ್ರು, ನಾಳೆ ಬರ್ಬೇಕಾದ್ರೆ ಹಂಗ ಬರಬೇಡ, ಜಗತ್ತಿನ್ಯಾಗ ಯಾವ್ದು ಉಪಯೋಗಕ್ಕೆ ಇಲ್ಲಾರ್ದಂಥ ವಸ್ತು ಐತಲ್ಲ ಅದನ್ನ ತಗೊಂಡು ಬಾ ನೀನು, ಹಂಗ ಬರಬೇಡ ಕೈ ಬೀಸ್ಕೊಂಡು. ಗುರುಗಳ ಹತ್ರ ಹಾಸ್ಪಿಟಲ್ಗೆ ಹೋಗ್ಬೇಕಾದ್ರೆ ಕೈ ಬೀಸ್ಕೊಂಡು ಹಂಗ ಹೋಗ್ಬಾರ್ದು, ಒಂದಿಷ್ಟೇನು ತಿನ್ನಕ್ಕೆ ಒಯ್ಬೇಕು. ಹಾಸ್ಪಿಟಲ್ಗೆ ಹೋದ್ರೂ ಒಂದಿಷ್ಟೇನು ಒಯ್ಬೇಕು, ಮಠಕ್ಕೆ ಹೋಗ್ಬೇಕಾದ್ರೂ ಒಂದಿಷ್ಟೇನು ಹಿಡ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಅಲ್ಲಿ ಹುಡ್ರು ಇರ್ತಾವ, ಮತ್ತೊಬ್ಬರು ಭಕ್ತರು ಬರ್ತಾರೆ, ಅವ್ರು ಕೊಡುವಂಥ ಪ್ರಯತ್ನ ಮಾಡ್ತಿರ್ತಾರೆ. ಹಂಗೆ ನಾಳೆ ಬರ್ಬೇಕಾದ್ರೆ ಉಪಯೋಗ ಇಲ್ಲಾರ್ದ ವಸ್ತು ಯಾವ್ದೈತಿ ಅದನ್ನು ತೊಗೊಂಡು ಬಾ ಅಂತ ಇಟ್ಟ ಅನ್ರಿ, ತೊಗೊಂಬರ್ತೇನೆ ನಾಡ್ರಿ, ಮನ್ಯಾಗ ಜಗ್ ಬಿದ್ದಾವ ಅಂದೇವ. ಮನ್ಯಾಗ ಹೋಗಿ ತಾಟಿಗೆ ಕೈ ಹಚ್ಚಿದ, ತಾಟ್ ಅಂತ ನಾನೇನು ಉಪಯೋಗಕ್ಕೆ ಬರ್ಲಾರ್ದಂತ ಮನುಷ್ಯನ್ ಮಾಡಿ ಏನಂತ ಅದು ತಾಟ್. ಯಾಕೆ ದಿವಸ ನೀ ಇದ ತಾಟ್ನಾಗ ಉಣ್ತಿದ್, ಉಣ್ಣು ತಾಟ್ ನಾನು, ನಾ ಯಾಕೆ ಉಪಯೋಗ ಬರಂಗಿಲ್ಲ? ಚರ್ಗಿ ಕಡೆ ಕಣ್ಣು ಹೊತ್ತು ಕುಡ್ಸಾಕ ನೀರು ಬೇಕಲ್ಲ, ನನ್ನ ಚನಿಗ್ಯಾಗ ಕುಡಿತೀನಿ ನೀನು, ನೀ ನೀರು ಕುಡಿದ ನನ್ನ ಚಂಬನ್ಯಾಗ, ಮತ್ತು ಚಂಬ ಹೆಂಗೆ ಉಪಯೋಗಕ್ಕೆ ಬರಂಗಿಲ್ಲ? ಆ ಕಡೆ ನೋಡಿದ ಕಸಬರಿಗಿತ್ತು, ಕಸಬರಿಗಂತ ಯಾರು ಹೊತ್ತು ಸ್ವಚ್ಛ ನಿನ್ನ ಮನೆ ಇಟ್ಟಿನಂದ್ರೆ ನಾನೇ ಕಾರಣ ಅದಕ್ಕೆ, ನಾ ಉಪಯೋಗ ಬರಂಗಿಲ್ಲ ಅಂತ ತಿಳ್ಕೊಂಡು ಏನು ನೀನು ಮುಟ್ಟ ಬಣ್ಣ ಅಂತದು. ಮುಂದೆ ಒಂದು ಅರಬಿ ಗಂಟಿತ್ತಲ್ಲಿ, ಅವಾಗ ಅವ ನೋಡಿದ ಬಹುತೇಕ ನಮ್ಮ ಮತ್ತೆ ಇದನ್ನೆಲ್ಲ ಬ್ಯಾಡ ಅಂತನ ಕಟ್ಕೊ ಹೋಗದಾಳ ಇಲ್ಲ ಅಂತ ತಿಳ್ಕೊಂಡು ಆ ಅರಬಿ ಗಂಟು ತಗೊಳಕ್ ಹೊಟ್ಟಿದ್ದ. ಹೆಂಡತಿ ಬಂದ್ಲು, ಅದನ್ನ ಯಾಕೆ ಮುಟ್ಟಾಕತ್ತೀರಿ ಅಂದ್ಲು. ಏನಿಲ್ಲ, ಮತ್ತು ಗಂಟು ಕಟ್ಟಿ ಒಗದಾರ ಇವೇನು ಉಪಯೋಗ ಅದಾವ, ಉಪಯೋಗ ಇಲ್ಲಾರ್ದ ವಸ್ತು ತಗೊಂಬ ಅಂದಾರ, ತೊಗೊಂಡು ಹೊಂಟೀನಿ ಅಂದವ. ನಿಮ್ಗೆ ಏನು ಹಣಿ ಹಣಿ ಬಡ್ಕೋಬೇಕು, ಇದು ಸಿಗಲಾರ್ದಕ್ಕೆ 8 ಮನಿ ಹರ್ಕೊಂಡು ಅತ್ತಾಗಿತ್ತಾಗ ಅಡ್ಡಾಡ್ಕೊಂಡು ಎಲ್ಲಾರ ಮನ್ಯಾಗ ಇದ್ದಿದ್ದು ತೊಗೊಂಡ್ ಬಂದು ಕೌದಿ ಒಲ್ಯಾಕಂತ ಇಟ್ಟಿನಿ ಹೇಳ್ರಿ ಸುಮ್ಮನೆ ಅನ್ಲಕ್ಕಿ.
ಇವ್ನ್ ತಲೆನ ಕೆಡ್ತು, ಯಾವುದು ಸಿಗವಲ್ಲಪ್ಪ ಅಂತ ತಿಳ್ಕೊಂಡು, ಯಾವುದು ಸಿಗವಲ್ಲ ಅಂತ ತಿಳ್ಕೊಂಡು ಚರ್ಗಿ ತುಂಬ್ಕೊಂಡು ಹೊರಗೆ ಹೊಂಟ. ಚರ್ಗಿ ತುಂಬ್ಕೊಂಡು ಹೊರಗೆ ಹೊಂಟಲ್ಲ, ಹೊರಗೆ ಹೋಗುವಂಥ ಟೈಮ್ದಾಗ ಕಾಲಾಗಿದ್ದ ಮಣ್ಣು ನೋಡಿದ. ಆ ಕಲ್ಲು ನೋಡಿದ್ರೆ ಕಲ್ಲು ಮುಟ್ಟಾಕ್ ಹೋದ. ಏ ಕಲ್ಲು ಇದ್ರೆ ಎಲ್ಲ ಐತೋ ಜಗತ್ನಾಗ, ನೀ ಕಟ್ಕೊಂಡಿದ್ದ ಮನಿ ನನ್ನಿಂದ ಕಟ್ಕೊಂಡು, ದೇವ್ರ ಗುಡಿಯಾಗಿರುವಂಥ ದೇವ್ರು ನನ್ನಿಂದ ಆಗ್ಯಾವ, ನಾವು ಉಪಯೋಗ ಬರಲ್ಲ ಅಂತ ಯಾವ ಹೇಳ ನಿನಗೆ, ಇಡು ನಾನು ಸುಮ್ಮನೆ ಅಂತದು. ಮುಂದೆ ಕಲ್ಲುನು ಇಲ್ಲ, ಮಣ್ಣು ತೊಳ, ಮಣ್ಣಿಂದ ಕಾಯಿ ಐತು ತಮ್ಮ, ಮಣ್ಣಿನಿಂದ ಹುಟ್ಟೈತಿದ್ದ ಜಗತ್ತ. ಈ ಮಣ್ಣು ತಗೊಂಡು ಹೊಂಟಿಯಲ್ಲ, ಮಣ್ಣು ಬಿಟ್ಟು ಬದುಕಾಕತ್ತೆ ನಿನ್ನ ಮಳ್ಳ, ಇಡು ಸುಮ್ಮನೆ ಅದನ ಅಂತ. ಇವ ಅಂದ, ಯಾವುದು ಸಿಗವಲ್ಲು ನಾಳೆರ ಬಾ ಅಂದಾರೆ, ಏನು ಮಾಡಬೇಕು ಅಂತ ಅಂದಾಗ ವಿಚಾರ ಮಾಡಿದ. ಬಹುತೇಕ ಇಲ್ಲಿ ಜಗತ್ತಿನಾಗ ಉಪಯೋಗ ಇಲ್ಲಾರದ ವಸ್ತು ಯಾವುದು ಇಲ್ಲ, ಎಲ್ಲವೂ ಉಪಯೋಗಕ್ಕೆ ಬರುವುದವ. ಎಷ್ಟು ದಿವಸ ಒಟ್ಟ ಯಾವುದು ಒಳ್ಳೇದು ಮಾಡ್ಲಾರ್ದವ, ನಾನಾ ಉಪಯೋಗ ಇಲ್ಲಾರ್ದವ ಅಂತ ಬಂದು ಉದ್ದಕ್ಕೆ ಸಾಷ್ಟಾಂಗ ಹಾಕಿದ ಗುರುಗಳಿಗೆ. ಅವಾಗ ಗುರುಗಳು ಹೇಳಿದ್ರಂತ, ತಮ್ಮ ಜಗತ್ತಿನೊಳಗೆ ಉಪಯೋಗಕ್ಕೆ ಬರ್ಲಾರ್ದಂಥ ವಸ್ತು ಇಲ್ಲ ಅಂತ ತಿಳ್ಕೊಳಕ್ ಹೋಗ್ಬೇಡ, ಉಪಯೋಗಕ್ಕೆ ಬರ್ಲಾರ್ದಂಥ ವಸ್ತು ಇಲ್ಲ ಅಂತ ತಿಳ್ಕೊಳಕ್ ಹೋಗ್ಬೇಡ. ಯಾವುದು ಉಪಯೋಗಕ್ಕೆ ಬರ್ಲಾರ್ದ ವಸ್ತು ಅಂದ್ರೆ ಎಲ್ಲವೂ ಶುದ್ಧ ಇದ್ದಾಗ ಯಾರಿಗೂ ಒಂದಿಷ್ಟು ದಾನ ಮಾಡ್ಲಾರ್ದಂಗೆ, ಪರೋಪಕಾರದ ಕೆಲಸ ಕಾರ್ಯಗಳನ್ನು ಮಾಡ್ಲಾರ್ದಂಗೆ ಇರುವಂಥ ವ್ಯಕ್ತಿ ಯಾವ ಜಗತ್ತಿನಾಗ ಇರ್ತಾನಲ್ಲ, ಅವ ಇದ್ದು ಕೂಡ ಸತ್ತಂಗನ. ಅದಕ್ಕೆ ದಿನಕರ ದೇಸಾಯಿ ಅವರು ಹೇಳಿದರು, ಎನ್ನ ದೇಹದ ಬೂದಿಯನ್ನು ಹೋಗಿ ಬಿಡಿ ಭತ್ತ ಬೆಳೆಯುವಲ್ಲಿ. ನನ್ನ ದೇಹವನ್ನು ಸುಟ್ಟ ಮೇಲೆ ಆ ಬೂದಿಯನ್ನು ತೆಗೆದುಕೊಂಡು ಹೋಗಿ ಹೊಳ್ಯಾಗ ಬಿಡಕ್ಕೆ ಹೋಗ್ಬ್ಯಾಡ್ರಿ, ಭತ್ತ ಬೆಳೆಯುವಲ್ಲಿ ಬಿಟ್ಟು ಬರ್ರಿ. ಆ ಭತ್ತ ಬೆಳೆಯುವಂಥ ಜಾಗದಾಗ ಬಿಟ್ಟು ಬಂದ್ರೆ ಆ ಭತ್ತದಿಂದ ಆ ಬೂದಿಯಿಂದ ನಾಲ್ಕು ತೆನೆ ನೆಗೆದು ಹೊರಗೆ ಬಂತಂದ್ರೆ ಧನ್ಯವಾಯಿತು ಬಾಳು ಹುಟ್ಟು ಸಾವಿನಲ್ಲಿ. ನನ್ನ ದೇಹದ ಅಂಗಾಂಗಗಳನ್ನು ಕೊಟ್ಟು ಬಿಡಿ ಅಗತ್ಯವಿದ್ದಡೆಯಲ್ಲಿ, ನನ್ನ ದೇಹದ ಅಂಗಾಂಗಗಳನ್ನು ಕೊಟ್ಟು ಬಿಡಿ ಅಗತ್ಯವಿದ್ದಡೆಯಲ್ಲಿ. ಆ ವಸ್ತುಗಳಿಂದ, ಆ ಅಂಗಗಳಿಂದ ಮತ್ತೊಬ್ಬರ ಪ್ರಾಣ ಉಳಿತು ಅಂದ್ರೆ ಧನ್ಯವಾಯಿತು ಬಾಳು ಹುಟ್ಟು ಸಾವಿನಲ್ಲಿ ಅಂತ. ಅದಕ್ಕೆ ಒಂದಿಷ್ಟು ಮಂದಿ ಜಗತ್ತಿನಾಗ ಎಲ್ಲವನ್ನೂ ಸೃಷ್ಟಿ ಮಾಡಕ್ಕೆ ಬರ್ತದೆ, ಬೇರೆ ಬೇರೆ ಅಂಗಾಂಗಗಳನ್ನು ಸೃಷ್ಟಿ ಮಾಡಕತ್ತಾರೆ ಕೃತಕವಾಗಿ. ಮೊಣಕಾಲು ಹೋಯ್ತಂದ್ರೆ ಮೊಣಕಾಲು ಚಿಪ್ ಹಾಕ್ತಾರೆ, ಕೃತಕವಾಗಿ ರೆಡಿ ಮಾಡಿದರು. ಆದ್ರೆ ಹಾರ್ಟ್ ಸಹಿತ ಪೇಸ್ ಮೇಕರ್ ಅಂತ ಹಾಕ್ತಾರೆ, ಒಳಗೆ ಕೃತಕವಾಗಿರುವಂಥ ಹಾರ್ಟನ್ನು ಹಾಕ್ತಾರೆ, ಅದನ್ನು ಹಾಕ್ಕೊಂಡು ಬದುಕಾಕ್ ಬರ್ತದೆ. ಆದ್ರೆ ಒಂದರಿಂದ ಇನ್ನೊಂದು ತಯಾರು ಮಾಡಕ್ಕೆ ಬರ್ಲಾರ್ದಂಥ ಒಂದು ವಸ್ತು ಇದೆ ಅಂತಂದ್ರೆ ದೇಹದಾಗಿರುವಂಥ ರಕ್ತ. ರಕ್ತವನ್ನು ಇವತ್ತಿಗೂ ಯಾರಿಗೆ ಮಾಡೋಕ್ಕಾಗಿಲ್ಲಮ್ಮ. ರಕ್ತವದು ದೇಹದಾಗನ ಪ್ರೊಡಕ್ಟ್ ಆಗಬೇಕು, ಅದರಲ್ಲಿಂದನ ಮತ್ತೊಬ್ಬರಿಗೆ ಹೋಗಬೇಕು. ಹಾಗಾಗಿ ನಿಮ್ಮ ಒಂದು ಹನಿ ರಕ್ತ ಮತ್ತೊಬ್ಬರ ಜೀವವನ್ನು ಉಳಿಸ್ತದ ಅಂತಂದ್ರೆ ಇವತ್ತು ನಮಗಾಗಿಲ್ಲ ಅಂತ ತಿಳ್ಕೊಂಡು ರಕ್ತ ಕೊಡಕ್ಕೆ ಭಾಳ ಮಂದಿ ಮುಂದೆ ಬರಂಗಿಲ್ಲ. ಆದ್ರೆ ನಮ್ಮ ಒಂದು ಹನಿ ರಕ್ತದಿಂದ ಎಷ್ಟೋ ಮಂದಿ ಪ್ರಾಣ ಹೋಗ್ತದ ಅಂತಂದ್ರೆ ಅಂಥವ್ರಿಗೆ ಯಥೇಚ್ಛವಾಗಿ ರಕ್ತದಾನ ಮಾಡುವಷ್ಟು ಮಟ್ಟಿಗೆ ನಾವೆಲ್ಲ ಬದಲಾಗಬೇಕನ್ನುವಂಥದ್ದನ್ನು ನಾವೆಲ್ಲರೂ ತಲೆಯಾಗಿ ಇಟ್ಕೊಳ್ಬೇಕಾಗ್ತದೆ. ಆ ಹಿನ್ನೆಲೆಯಲ್ಲಿ ಈ ಜಗತ್ತಿನೊಳಗೆ ಅಂತ ಆದರ್ಶ ವ್ಯಕ್ತಿಗಳು ಭಾಳಷ್ಟು ಮಂದಿ ಆಗ್ಯಾರ. ಪರೋಪಕಾರದ ಯಾರು ನೆನೆಸ್ಕೋತೀವಿ ನಾವು? ಯಾರು ಜಗತ್ತಿಗೆ ದುಡ್ದಾರ ಅಂಥವ್ರನ್ನು ನೆನೆಸ್ಕೋತೀವಿ. ಇವತ್ತು ಜಗತ್ತಿನೊಳಗೆ ಒಂದು ದೊಡ್ಡ ಪ್ರಶಸ್ತಿಯನ್ನು ಕೊಡ್ತಾರೆ. ಎಂಥ ದೊಡ್ಡ ಪ್ರಶಸ್ತಿ ಅಂದ್ರೆ ಜಗತ್ತಿನೊಳಗೆ ನೊಬೆಲ್ ಅನ್ನುವಂಥ ಪ್ರಶಸ್ತಿಯನ್ನು ಕೊಡ್ತಾರೆ. ನೊಬೆಲ್ ಪಾರಿತೋಷಕ ಅಂತಂದ್ರೆ ಇಡೀ ಪ್ರಪಂಚದೊಳಗೆ ಅತಿ ದೊಡ್ಡ ಪ್ರಶಸ್ತಿ ಅದು. ಅದರದ ಬೆಲೆ ಎಷ್ಟೈತೆ ಅಂದ್ರೆ, ನಗದು ಬಹುಮಾನ ಎಷ್ಟೈತೆ ಅಂದ್ರೆ 7.5 ಕೋಟಿ ಐತಿ. ಎಷ್ಟಮ್ಮ?
ಒಂದು ಪ್ರಶಸ್ತಿಗೆ ನಗದು ಎಷ್ಟೈತೆ ಅಂದ್ರೆ 7.5 ಕೋಟಿ. ಅದನ್ನು ಭಾಳ ಮಂದಿ ಅಂದ್ರೆ 3 ಮಂದಿಗೆ ಹಂಚ್ಬೋದು. ಅದನ್ನು ಒಂದು ಪ್ರಶಸ್ತಿಗೆ 3 ಮಂದಿ ಆಯ್ಕೆ ಮಾಡ್ಕೋಬೋದು, ಅದಕ್ಕಿಂತ ಹೆಚ್ಚು ಮಾಡೋಕ್ಕಾಗೋದಿಲ್ಲ. ಅಂತಹ ಪ್ರಶಸ್ತಿಯನ್ನು 5 ಕ್ಷೇತ್ರಗಳಿಗೆ ಕೊಡ್ತಾರೆ. 5 ಕ್ಷೇತ್ರಗಳಿಗೆ ಕೊಡುವಂಥ ಪ್ರಶಸ್ತಿಗೆ 175 ಗ್ರಾಮ್ ಅದರೊಳಗಿರುವಂಥ ಏನು ಮೆಡಲ್ ಬರ್ತದಲ್ಲ, ಅವ್ರ ಚಿತ್ರ, ಅಲ್ಫ್ರೆಡ್ ನೊಬೆಲ್ ಅನ್ನುವಂಥ ವ್ಯಕ್ತಿಯ ಚಿತ್ರವನ್ನು ಒಳಗೊಂಡಿರ್ತಕ್ಕಂಥ ಆ ಒಂದು ಪ್ರಶಸ್ತಿಗೆ ಇರುವಂಥ ಆ ತೂಕ ಎಷ್ಟಂದ್ರೆ 175 ಗ್ರಾಮ್ ಅದು ಬಂಗಾರದ್ದು. ಅದ್ರ ಜೊತೆಗೆ 7.5 ಕೋಟಿ ರೂಪಾಯಿ ನಗದು. ಈ ಭಾರತ ದೇಶದೊಳಗೆ ಸಿ.ವಿ. ರಾಮನ್ರಂಥವರು, ಮದರ್ ತೆರೇಸಾ ಅಂದ್ರೆ ಭಾರತೇತರಾಗಿರ್ತಕ್ಕಂಥ ವ್ಯಕ್ತಿಗಳು ಭಾರತ ದೇಶದಾಗ ಬಂದಿದ್ದಕ್ಕಾಗಿ ಅವ್ರಿಗೆ ಅದನ್ನು ಕೌಂಟ್ ಹಿಡಿದು ಅವ್ರಿಗೆ ಅದನ್ನು ಕೊಡುವಂಥ ಪ್ರಯತ್ನ ಮಾಡ್ಯಾರ. ಅದರ ಜೊತೆಗೆ ಮೊಟ್ಟ ಮೊದಲಿಗೆ ಕೊಟ್ಟಿರುವಂಥದ್ದು ರವೀಂದ್ರನಾಥ್ ಟ್ಯಾಗೂರ್ ಅವರಿಗೆ ಸಾಹಿತ್ಯ ಕ್ಷೇತ್ರದೊಳಗೆ ಅವ್ರಿಗೆ ಆ ಪ್ರಶಸ್ತಿಯನ್ನು ಕೊಟ್ಟರು. ಹೀಗೆ ಹಲವಾರು ಜನ ಆ ಪ್ರಶಸ್ತಿಯನ್ನು ನಮ್ಮ ದೇಶದೊಳಗೂ ತಗೊಂಡಾರ. ಬಟ್ ಆ ಪ್ರಶಸ್ತಿ ಹುಟ್ಟಬೇಕಾದ್ರೆ ಒಂದು ಕಹಾನಿ ಐತಿ, ಅದಕ್ಕೊಂದು ದೊಡ್ಡ ಇತಿಹಾಸ ಐತಿ. ಏನು ಅಂತಂದರೆ, ಅಲ್ಫ್ರೆಡ್ ನೊಬೆಲ್ ಅವರು ಡೈನಾಮಿಕ್ ಅನ್ನು ಕಂಡು ಹಿಡಿದ್ರು. ಏನು ಡೈನಾಮಿಕ್ ಅಂದ್ರೆ, ಡೈನಾಮಿಕ್ ಅಂತಂದ್ರೆ ಬೇರೆ ಏನಲ್ಲ, ಗುಡ್ಡಗಳನ್ನು ಬ್ಲಾಸ್ಟ್ ಮಾಡ್ತಾರಲ್ಲ, ಗುಡ್ಡಗಳನ್ನು ಬ್ಲಾಸ್ಟ್ ಮಾಡುವಂತಹ ವಸ್ತುವನ್ನು ಕಂಡು ಹಿಡಿತಾರೆ. ಅದರಲ್ಲಿಂದ ಸಿಕ್ಕಾಪಟ್ಟಿ ಮಂದಿ ಅದನ್ನು ಗುಡ್ಡ ಬ್ಲಾಸ್ಟ್ ಮಾಡೋದಕ್ಕಾಗಲಿ, ಇಲ್ಲ ಸುರಂಗ ಮಾರ್ಗಗಳನ್ನು ತೆಗೆಯುವುದಕ್ಕಾಗಲಿ, ಇದಕ್ಕೆ ಉಪಯೋಗ ಆಗಲಿ ಅಂತ ತಿಳ್ಕೊಂಡು ಅವರು ಕಂಡು ಹಿಡಿದ್ರೆ, ನಮ್ಮ ಜನಗಳು ಯುದ್ಧವನ್ನು ಬಳಸೋದಕ್ಕಾಗಿ, ಯುದ್ಧವನ್ನು ಹೋರಾಟ ಮಾಡೋದಕ್ಕಾಗಿ ಅದನ್ನು ಬಳಸಾಕತ್ತಿದ್ರು. ಅದನ್ನು ಬಳಸಾಕತ್ತಿದ ಮೇಲೆ ಭಾಳ ಮಂದಿ ಸಾಯಾಕತ್ತಿದ್ರು. ಸಾಯಾಕತ್ತಂಥ ಟೈಮ್ದೊಳಗೆ ಇವರು ಸಂಶೋಧನೆ ಒಳಗನ ಒಂದು ದಿವಸ ಬ್ಲಾಸ್ಟ್ ಆಗಿ ಅವರನ್ನು ತೀರ್ಕೊಂಡು ಹೋಗಿಬಿಡ್ತಾರೆ. ಇವರು ಸಂಶೋಧನೆ ಮಾಡೋ ಟೈಮ್ದೊಳಗೆ ಸುಮಾರು 350ಕ್ಕೂ ಹೆಚ್ಚು ಸ್ಫೋಟಕಗಳನ್ನು ಸಂಶೋಧನೆ ಮಾಡಿರ್ತಕ್ಕಂಥ ಕೀರ್ತಿ ಅಲ್ಫ್ರೆಡ್ ನೊಬೆಲ್ ಅವರಿಗೆ ಸಲ್ಲುತ್ತದೆ. ಅವರು ಸಂಶೋಧನೆ ಮಾಡೋ ಟೈಮ್ದೊಳಗೆ ಅವ್ರ ಅಣ್ಣ ತೀರ್ಕೊಂಡಾಗ ಫ್ರೆಂಚ್ ಪತ್ರಿಕೆ ಒಂದು ಮುಖಪುಟದಾಗ ವರದಿ ಮಾಡಿತ್ತು. ಫ್ರೆಂಚ್ ಪತ್ರಿಕೆಯವರು ಒಂದು ಮುಖಪುಟದಾಗ ವರದಿ ಮಾಡಿದರು. ಏನು ವರದಿ ಮಾಡಿದರು ಅಂತಂದ್ರೆ, ಸಾವಿನ ವ್ಯಾಪಾರಿ ಸತ್ತ ಅಂತ. ಸಾವುಗಳನ್ನು ಮಾರಣ ಹೋಮ ಮಾಡಿ ಬದುಕುವಂತ, ಸಾವುಗಳನ್ನು ಮಾಡಿ ತನ್ನ ಹಣವನ್ನು ವೃದ್ಧಿ ಮಾಡಿಕೊಳ್ಳುವಂತ ಸಾವಿನ ವ್ಯಾಪಾರಿ ಸತ್ತ ಅಂತ ತಿಳ್ಕೊಂಡು ಮುಖಪುಟದಾಗ ಬಂದಿದ್ದು ನೋಡಿ ಅವತ್ತ ಮನುಷ್ಯಗೆ ಅನ್ಕೊಳ್ತದ, ನಾ ಇದ್ದಾಗನ ನಾನು ಸತ್ತಿನಂತ ತಿಳ್ಕೊಂಡು ಪತ್ರಿಕೆ ವರದಿ ಮಾಡ್ಯಾವ, ನಾ ಇರ್ಬೇಕಾದ್ರೆ ಸಾವಿನ ವ್ಯಾಪಾರಿ ಅಂತ ತಿಳ್ಕೊಂಡು ನನಗೆ ಬರ್ದಾರ ಅಂತಂದ್ರೆ, ಇನ್ನು ನಾ ಸತ್ತ ಮೇಲೆ ಏನೇನು ಜನ ತಿಳ್ಕೊತಾರೋ ಗೊತ್ತಿಲ್ಲ, ನನ್ನ ಸಾವಿನ ವ್ಯಾಪಾರಿ ಅಂತ ತಿಳ್ಕೊಂಡು ಜನ ನೆನಪಿನಾಗ ಇಟ್ಕೊಳ್ಬಾರ್ದು. ನನ್ನ ಏನು ನೆನಪಿನಾಗ ಇಟ್ಕೋಬೇಕು ಜನ ಅಂತಂದ್ರೆ ಶಾಂತಿ ದೂತ ಅನ್ನುವಂಥದ್ದನ್ನು ನೆನಪಿನಾಗ ಇಟ್ಕೋಬೇಕು ಅನ್ನುವಂಥ ಕಾರಣಕ್ಕೆ ಅವತ್ತಿನ ಕಾಲಕ್ಕೆ ಅವನ ಆಸ್ತಿಯ 94% ಭಾಗವನ್ನ ಸಮಾಜಕ್ಕಾಗಿ ನೊಬೆಲ್ ಅನ್ನುವಂಥ ಟ್ರಸ್ಟ್ಗೆ, ಆ ನೊಬೆಲ್ ಟ್ರಸ್ಟ್ ಅನ್ನುವಂಥದ್ದನ್ನು ಮಾಡಿ ತನ್ನ ಜೀವನದ ತನ್ನ ಎಲ್ಲ ಒಟ್ಟು ಆಸ್ತಿಯ 94% ಆಸ್ತಿಯನ್ನು ಅದಕ್ಕೆ ದಾನ ಕೊಟ್ಟು ಅದರಲ್ಲಿಂದ ಶಾಂತಿಯ ದೂತಕವಾಗಿ ದುಡಿದಂಥವ್ರಿಗೆ 5 ಇದರೊಳಗೆ ಸಮಾಜದ ಮನುಕುಲಕ್ಕಾಗಿ, ಮನುಕುಲ ಉದ್ಧಾರ ಮಾಡೋದಕ್ಕಾಗಿ, ಮನುಕುಲವನ್ನು ಶಾಂತಿ ಪ್ರಿಯರಾಗಿ ಇಡುವುದಕ್ಕಾಗಿ ಪ್ರಯತ್ನ ಪಟ್ಟವರಿಗಾಗಿ ಪಾರಿತೋಷಿಕ ಕೊಡಬೇಕಂತ ತಿಳ್ಕೊಂಡು ಬರೆದಿಟ್ಟು ಸತ್ತಲ್ಲ. ಅವನ ಆದರ್ಶ ನಮಗೆಲ್ಲರಿಗೂ ಆಗ್ಬೇಕಾಗ್ತದೆ. ಪರೋಪಕಾರ ಅಂದ್ರೆ ಅದನ್ನ ಮಾಡಬೇಕು ಇದನ್ನ ಮಾಡ್ಬೇಕಂತಲ್ಲ. ಇಂಥವ್ರು ರಗಡ್ ಮಂದಿ ಜಗತ್ತಿನಾಗ ಅದಾರ.
ಇಷ್ಟ ತಿಳ್ಕೊಬೇಕು, ನಮ್ಮಿಂದ ಏನು ಸಾಧ್ಯದ? ನಿಮ್ಗೆ ಅಷ್ಟು ದೊಡ್ಡದು ಮಾಡೋಕ್ಕಾಗೋದಿಲ್ಲಲ್ಲಪ್ಪ, ಅಷ್ಟು ದೊಡ್ಡದು ಮಾಡೋಕ್ಕಾಗೋದಿಲ್ಲಲ್ಲ. ಪಕ್ಕದ ಮನೆಯವ್ರಿಗೆ ಯಾರಿಗೋ ಒಬ್ರಿಗೆ ಅರಿವಿನೇ ಇಲ್ಲ. ಅರಿವಿ ಇರ್ಲಾರ್ದಂಥ ಟೈಮ್ದಾಗ ಒಂದು ಅರಿವಿ ತಂದು ಕೊಟ್ಟರು ಪರೋಪಕಾರನ ಅಲ್ಲ. ಇವತ್ತು ಲೈಬ್ರರಿ ಕರ್ಕೊಂಡು ಹೋಗಿದ್ರು ಪಂಚಾಯತಿ ಅವರು, ಲೈಬ್ರರಿ ಪುಸ್ತಕ ಕೊಟ್ಟರು. ನಮ್ಮ ಬರ್ತಡೇ ಇರ್ತಾವ, ಬರ್ತಡೇ ಭಾಳ ಮಂದಿ ಪಟಾಕ್ಷಿ ಹಾರಿಸ್ತಾರೆ. ನನ್ನ ಹುಟ್ಟನ್ನು ನಾನೇ ಸಂಭ್ರಮ ಮಾಡಿದ್ರೆ ಏನು ಅರ್ಥದ? ನನ್ನ ಹುಟ್ಟನ್ನು ನಾನೇ ಸಂಭ್ರಮ ಮಾಡಿದ್ರೆ ಏನು ಅರ್ಥ ಇಲ್ಲ. ಆದ್ರೆ ಇಷ್ಟ ತಿಳ್ಕೊಳ್ರಿ, ನನ್ನ ಹುಟ್ಟನ್ನು ನಾ ಸಂಭ್ರಮ ಮಾಡೋದಕ್ಕಿಂತ ಅದ ಹುಟ್ಟಿನ್ಯಾಗ ಒಂದು 4 ಪುಸ್ತಕ ತಗೊಂಬಂದು ಲೈಬ್ರರಿ ಕೊಟ್ರೆ ಅಂದ್ರೆ ಊರು ವಿಕಾಸ ಆಕೈತೆ ಅನ್ನುವಂಥ ಒಂದು ಹೊಸ ಕಾನ್ಸೆಪ್ಟನ್ನು ನಾವು ತಲೆಗೆ ಇಟ್ಕೋಬೇಕಲ್ಲ. ಒಂದು ಕೇಕ್ ತಗೊಂಡು ಬಂದು ನಮ್ಮವ್ರಿಗೆ ತಿನ್ನಿಸೋದಕ್ಕಿಂತ ನಿಮ್ಮ ಬರ್ತಡೇ ದಿವಸ ಯಾವುದಾದ್ರೂ ಅನಾಥಾಶ್ರಮಕ್ಕೆ ಹೋಗಿ, ಎಲ್ಲಾದ್ರೂ ಮಕ್ಕಳಿಲ್ಲ ತಂದಿಲ್ಲಾರ್ದಂಥ ಮಕ್ಕಳ ಕಡೆ ಹೋಗಿ ನೀವು ಮಾಡುವಂಥದ್ದನ್ನು ಮಾಡ್ಕೊಂಡು ತೊಗೊಂಡು ಹೋಗಿ ಅವ್ರಿಗೆ ಅವತ್ತಿನ ದಿವಸ ನೀವ ತಂದೆ ತಾಯಿಯಾಗಿ ಅವ್ರಿಗೆ ಒಂದಿಷ್ಟು ಏನಾದರೂ ಪ್ರೀತಿಯಿಂದ ಉಣಿಸಿ ಬಂದಿದ್ದಾದ್ರೆ ಅವತ್ತು ನಿಮ್ಮ ಬರ್ತಡೇಗಳು ಸಾರ್ಥಕ ಆಕ್ಕವ. ಪರೋಪಕಾರಕ್ಕಾಗಿ ಬದುಕವ್ರನ್ನೇ ಹೊರತಾಗಿ ನಾವು ಮತ್ತೊಬ್ಬರನ್ನ ಪೀಡಿಸಿ ಬದುಕುವಂಥವ್ರು ಆಗ್ಬಾರ್ದು ಅನ್ನುವಂಥದ್ದು. ಕಿವಿಗೆ ಯಾವಾಗ ಕಿಮ್ಮತ್ತು ಬರ್ತದ ಅಂತಂದ್ರೆ ಚಲೋ ಚಲೋ ಬಂಗಾರದ ಓಲೆಗಳನ್ನು ಹಾಕೊಂಡ ಕಿವಿ ಬರೋ ಕಿಮ್ಮತ್ತು ಬರೋದಿಲ್ಲ. ಈ ಕಿವಿ ಕಿಮ್ಮತ್ತು ಬರೋದು ಯಾವಾಗ ಬರ್ತದ ಅಂತಂದ್ರೆ ಚಲೋ ಕಿಮ್ಮತ್ತಿನ ಎರಡು ಮಾತುಗಳು, ಬದುಕಿಗೆ ಬೇಕಾದಂಥ ಎರಡು ಮಾತುಗಳನ್ನು ಯಾರು ಹೇಳ್ತಾರೋ ಅದನ್ನು ಕೇಳೋದ್ರಿಂದ ಇದ್ರ ಕಿಮ್ಮತ್ತು ಹೆಚ್ಚಾಕೈತೆ ಹೊರತಾಗಿ ಬರೇ ಅವ್ರು ಹಂಗಂದ್ರು ಇವ್ರು ಹಿಂಗಂದ್ರು ಅಂತ ತಿಳ್ಕೊಂಡು ಚಾಡದ ಮಾತು ಕೇಳೋದ್ರಿಂದ ಇದ್ರ ಕಿಮ್ಮತ್ತು ಹೆಚ್ಚಾಗ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಹೇಳಬೇಕಾಗಿರುವಂಥದ್ದು ಏನು ಅಂದರೆ, ಕೊನೆಯದಾಗಿ ಒಂದು ವಚನ ಬಸವಣ್ಣನವರು ಎಷ್ಟು ಚಲೋ ಹೇಳ್ತಾರೆ, ಎಷ್ಟು ಚಲೋ ವಿಚಾರಗಳನ್ನು ನಿಮಗೆಲ್ಲರೂ ನಾ ಹೇಳ್ಕೊಂತಾನೆ ಬಂದೀನಿ. ಇದು ವಚನ ಪ್ರವಚನ, ವಚನ ಸಾಹಿತ್ಯ ಜೀವನದ ಮೌಲ್ಯಗಳನ್ನು ಎತ್ತಿ ತೋರಿಸ್ತದೆ. ಬದುಕಿನ ವೇದನೆಗಳನ್ನು ದೂರ ಮಾಡಿ, ಅವರ ಬೋಧನೆಯಿಂದ ವೇದನೆಯನ್ನು ದೂರ ಮಾಡಿ, ಅವರ ವರ್ತನೆಯಿಂದ ಸಮಾಜವನ್ನು ಪರಿವರ್ತನೆ ಮಾಡಿದವರು 12ನೇ ಶತಮಾನದ ಶರಣರು. ಅವರು ಪ್ರಚಾರ ಪ್ರಿಯರಾಗಿರಲಿಲ್ಲ, ಅವರು ಪ್ರಚಾರ ಪ್ರಿಯರಾಗಿರಲಿಲ್ಲ, ಪ್ರಶಾಂತ ಪ್ರಿಯರಾಗಿದ್ದರು. ಅವರು ಸಂಪತ್ತಿನ ಜೀವನವನ್ನು ನಡೆಸಲಿಲ್ಲ, ಸಂತೃಪ್ತಿಯ ಜೀವನವನ್ನು ನಡೆಸಿದರು. ಸಂತೃಪ್ತಿಯ ಜೀವನವನ್ನು ನಡೆಸಬೇಕಾದವರು ಕೇವಲ ಸಂಪತ್ತಿನ ಜೀವನ ಬೆನ್ನು ಹತ್ತುಕೊಂಡು ಇದ್ದಿದ್ದೆಲ್ಲ ವಿಚಾರ ತಲೆಗಿಟ್ಕೊಂಡು ನಾವು ಬರೇ ಅದರಿಂದಲೇ ಬೆನ್ನು ಹತ್ಕೊಂಡು ಹೊಂಟಿವೆ ಹೊರತಾಗಿ ನಿಜವಾದ ಆನಂದ ಇರುವಂಥದ್ದು ಸಂಪತ್ತಿನಾಗಲ್ಲ, ಅದು ಸಂತೃಪ್ತಿ ಒಳಗೈತೆ ಅನ್ನುವಂಥದ್ದನ್ನು ಈ ಬದುಕಿಗೆ, ಈ ಜಗತ್ತಿಗೆ ಸಹಜವಾಗಿ ಬದುಕುವುದು ಹೇಗಂತ ತೋರಿಸ್ಕೊಟ್ಟವರು 12ನೇ ಶತಮಾನದ ಎಲ್ಲ ಬಸವಾದಿ ಶಿವಶರಣರು ಅನ್ನುವಂಥದ್ದು ನಾವೆಲ್ಲರೂ ತಲೆಯಾಗಿಟ್ಕೊಳ್ಬೇಕಾಗ್ತದೆ. ಇಷ್ಟೆಲ್ಲ ದೇಹ ಇಟ್ಟುಕೊಂಡು ಈ ದೇಹದ ಮುಖಾಂತರ ಏನು ಬೇಕಾದ್ ನಾವು ಮಾಡ್ಬೇಕಂತ ಹೊಂಟಿವಲ್ಲ, ಅದಕ್ಕೆ ಅವ್ರು ಒಂದು ಚಲೋ ವಚನ ಹೇಳ್ತಾರೆ. ವ್ಯಾದ ನೊಂದು ಮಲವ ಹೊಡೆ ಹಿಡಿದು ತಂದಡೆ ಸಲುವ ಹಾಗಕ್ಕೆ ಬೆಲಿವರಯ್ಯ. ನೋಡ್ರಿ, ಹೇ ತಂಗಿ, ಹೇ ಈ ಕಡೆ ನೋಡಮ್ಮ. ವ್ಯಾದ ನೊಂದು ಮಲವ ಹೊಡೆ ಹಿಡಿದು ತಂದಡೆ ಸಲುವ ಹಾಗಕ್ಕೆ ಬೆಲಿವರಯ್ಯ, ನೆರೆನಾಳುವ ದೊರೆಯ ಹೆಣವೆಂದರೆ ಒಂದಡಿಕೆಗೆ ಕೊಂಬರಿಲ್ಲ ನೋಡಯ್ಯ. ಮೊಲನಕ್ಕಿಂತ ಕರಕಷ್ಟ ನರನ ಬಾಳ್ವೆ ಸಲೆ ನಂಬೋ ನಮ್ಮ ಕೂಡಲ ಸಂಗಮ ದೇವನ್. ಎಷ್ಟು ಚಲೋ ಮಾತು ಹೇಳ್ಯಾರ ನೋಡ್ರಿ. ವ್ಯಾದನೊಂದು ಮಲವ ಹೊಡೆ ಹಿಡಿದು ತಂದಡೆ. ನೋಡ್ರಿ, ಒಬ್ಬ ಬೇಟೆ ಆಡುವಂತಹ ವ್ಯಕ್ತಿ ಬೇಟೆ ಆಡ್ತಾರಲ್ಲ, ಬೇಟೆ ಆಡ್ಬೇಕಾದ್ರೆ ಅಡವಿಗೆ ಹೊಕ್ಕಾರ, ಅಡವ್ಯಾಗಿರುವಂಥ ಮಲವನ್ನು ಬೇಟೆ ಆಡಿ ತಗೊಂಡು ಬರ್ತಾರೆ.
ಮೊಲ ಬೇಟೆ ಆಡ್ಕೊಂಡು ಒಯ್ತಾರ ಅನ್ನೋದು ಗೊತ್ತಿದ್ರು ಸಹಿತ ಅಡವಿ ಒಳಗೆ ಜಿಕ್ಕೊಂತ ಅಡ್ಡಾಡ್ತಿರ್ತದೆ, ಜಿಕ್ಕೊಂತ ಅಡ್ಡಾಡ್ತಿರ್ತದೆ, ನಕ್ಕೊಂತ ಓಡಾಡ್ತಿರ್ತದೆ. ಅವಾಗ ಹಿಂಗೆ ನೋಡು, ನಕ್ಕೊಂತ ಓಡಾಡೋದನ್ನು ನೋಡಿ ಯಾವುದೋ ಒಂದು ಬೇರೆ ಪಕ್ಷಿ ಕೇಳ್ತದಕ್ಕೆ, ಅಲ್ಲ ನೀ ಹೊರಗೆ ಬಂದ್ರೆ ನಿನ್ನ ಹೊಡ್ಕೊಂಡು ಒಯ್ತಾರ ಮಂದಿ, ನೀ ಮಂದಿನರ ಬಾಯಿಗೆ ಹೊಕ್ಕಿದಿ, ಇಲ್ಲ ಅಂತಂದ್ರೆ ಯಾವ್ದಾರ ಹುಲಿನರ ಬರ್ತದೆ, ಚಿರತೆರ ಬರ್ತದೆ, ಮತ್ತೊಂದು ಪ್ರಾಣಿರ ಬರ್ತದೆ, ಒಟ್ಟು ನಿನ್ನ ಮೇಲೆ ದಬ್ಬಾಳಿಕೆ ಮಾಡಿ ನಿನ್ನ ತಿಂದಾಕಂತಾನೆ ಬರ್ತಾವ. ಇಷ್ಟು ತಿನ್ನಾಕ ಬಂದಾಗನು ಸಹಿತ ಅವರೆಲ್ಲ ಬಂದು ನಾನು ತಿಂತಾರ ಅನ್ನೋದು ಗೊತ್ತಿದ್ರು ಸಹಿತ ಮತ್ತು ನೀನು ಹಾರಾಡಕೊಂತ ನಕ್ಕೊಂತ ಬದುಕಕತ್ತೀಯಲ್ಲ, ನಿನಗೇನು ಅನ್ಸಂಗಿಲ್ಲ ನಿನ್ ದುಃಖ ಅಂತ ಕೇಳಿದ್ರೆ ಆ ಮೊಲ ಹೇಳ್ತಂತ, ಇಲ್ಲ ನನಗೇನು ದುಃಖ ಅನ್ಸಂಗಿಲ್ಲ. ಯಾಕೆ ದುಃಖ ಅನ್ಸಂಗಿಲ್ಲ ಅಂದ್ರೆ ನಮ್ಮ ಮನ್ಯಾಗಿನ ಹಿರಿಯರು ನಮ್ಮವ್ವ ನಮ್ಮಪ್ಪ ನನಗೆ ಹೇಳೇ ಸತ್ತಾರ, ನಮ್ಮವ್ವ ನಮ್ಮಪ್ಪ ನನಗೆ ಹೇಳೇ ಸತ್ತಾರ. ಏನು ಹೇಳಿ ಸತ್ತಾರ ಅಂದ್ರೆ, ನೋಡ್ತಮ್ಮ ನೀ ಬದುಕಬೇಕಾಗಿ, ಯಾವ ಹುಡ್ರು ಒಂದು ಸ್ವಲ್ಪ ಸುಮ್ಮನೆ ಕುಂದ್ರಸ್ರಮ್ಮ, ಇಲ್ಲ ಅಂತಂದ್ರೆ ಈ ಕಡೆ ಸೈಡ್ ಕುಂದ್ರಸ್ರಿ, ಒಂದು ಸ್ವಲ್ಪ ಆನಂದದಿಂದ ಬದುಕಬೇಕಂತ ತಿಳ್ಕೊಂಡು ನಮ್ಮ ತಂದೆ ತಾಯಿ ನನಗೆ ಹೇಳಿ ಸತ್ತಿದ್ದಕ್ಕೆ ನಾನು ಆನಂದವಾಗಿ ಬದುಕಾಕತ್ತೀನಿ ಅಂತ ಅದು ಹೇಳ್ತದಂತ. ಕ್ರೂರ ಪ್ರಾಣಿಗಳ ಮಧ್ಯದೊಳಗೆ ಬದುಕುವಂತ ಮೊಲನ ಅಟ್ಟಕೊಂಡ ಆನಂದವಾಗಿ ಬದುಕಾಕತ್ತದಂದ್ರೆ ನೀವು ನಿಮ್ಮ ಅಣ್ಣನ ಕುಟಾಗನ ಬದುಕಾಕತ್ತೀರಿ, ನೀವು ನಿಮ್ಮ ತಮ್ಮನ ಕುಟಾಗನ ಬದುಕಾಕತ್ತೀರಿ, ನೀವು ನಿಮ್ಮ ಒಡ ಹುಟ್ಟಿದವ್ರ ಕುಟಾಗ ಬದುಕಾಕತ್ತೀರಿ, ಕೇಲಾಗಿ ಊರಾಗ ಬದುಕಾಕತ್ತೀರಿ, ಮನುಷ್ಯರ ಮಧ್ಯದೊಳಗೆ ಬದುಕಾಕತ್ತೀರಿ. ಆದರೂ ಸಹಿತ ಗನ್ಮ್ಯಾನ್ ಇಟ್ಕೊಂಡು ಓಡಾಡಕತ್ತೀರಿ. ಇಷ್ಟ ತಲೆಯಾಗಿ ಇಟ್ಕೋಬೇಕು ನಾವು. ಕಾರಣ, ಯಾರು ಯಾರಿಗೆ ಶತ್ರು, ಯಾರು ಯಾರಿಗೆ ಶತ್ರು? ಇಂದಿನ ದಿನಮಾನದಲ್ಲಿ ಕಾಲಿಗೆ ಚುಚ್ಚುವ ಮುಳ್ಳುಗಳಿಲ್ಲ, ಕಚ್ಚುವ ಹಾವುಗಳಿಲ್ಲ, ಆದರೂ ಮನುಷ್ಯನಿಗೆ ಎಚ್ಚರಿಕೆ. ಯಾರ ಬಗ್ಗೆ ಎಚ್ಚರಿಕೆ ಐತೆ ಹೇಳಿ ನೋಡೋಣ. ಕಾಂಕ್ರೀಟ್ ರೋಡ್ನಾಗ ಚುಚ್ಚು ಮುಳ್ಳು ಅಂತ ಇಲ್ಲ ಇಲ್ಲ, ಕಚ್ಚು ಹಾವಂತರೂ ಬರೋದೇ ಇಲ್ಲ. ಆದರೂ ಮನುಷ್ಯ ಹೆದರ್ಕೊಂಡು ಅಡ್ಡಾಡಕತ್ತಾನಂದ್ರೆ ಹೆದರಿಕೆ ಯಾರಿಂದ ಐತಿ? ಮನುಷ್ಯನ ಹೆದರಿಕೆ ಹೆಚ್ಚಾಯ್ತೆ ಹೊರತಾಗಿ ಬೇರೆ ಯಾರ ಹೆದರಿಕೆನೂ ಅವ್ರಿಗೆ ಆಗ್ಲಿಲ್ಲ. ಇವತ್ತು ಎಲ್ಲ ದೇಶದವರು ಯಾರನ್ನು ಹೆದರ್ಸ್ತಾರೆ? ಮನುಷ್ಯರನ್ನೇ ಹೆದರ್ಸ್ತಾರೆ. ಯಾಕೆ ಹೆದರ್ಸ್ತಾರೆ? ಅವ್ರು ದೊಡ್ಡ ದೊಡ್ಡ ಬಾಂಬ್ ರೆಡಿ ಮಾಡ್ಕೊಂಡ ಕುಂತಾರ. ಯಾವಾಗ ಪ್ರಸಂಗ ಬರ್ತದ ನಿಮ್ಮ ದೇಶದ ಮೇಲೆ ನಾವು ಹಾಕ್ತೀವಿ ಅಂತಾರೆ, ನಮ್ಮ ದೇಶದ ಮೇಲೆ ಅವ್ರು ಹಾಕ್ತೀವಿ ಅಂತಾರೆ. ಒಟ್ಟಾರೆಯಾಗಿ ಒಂದು ದಿವಸ ಅಂತ ಕಾಲನು ಬಂದರೂ ಬರ್ಬೋದು. ತಲೆ ಕೆಟ್ಟವ್ರು ಯಾರು ಬಂದು ಅಂಥದ್ದು ಹಾಕಿದ್ರೆ ಜಗತ್ತ ನಾಶ ಆಗುವಷ್ಟರ ಮಟ್ಟಿಗೆ ಬಾಂಬ್ ತಯಾರು ಮಾಡ್ಕೊಂಡ ಕುಂತೀವಿ. ಕಾರಣ ಮನುಷ್ಯನ ಸಂಶೋಧನೆ ಇದ. ಆದರೆ ಆಧ್ಯಾತ್ಮ ಅದನ್ನು ಹೇಳಂಗಿಲ್ಲ. ಪ್ರೀತಿಯಿಂದ ಪ್ರೀತಿಯಿಂದ ಬದುಕುವುದನ್ನು ಆಧ್ಯಾತ್ಮ ಹೇಳ್ತದೆ, ದ್ವೇಷವನ್ನು ದೂರ ಮಾಡ್ತದೆ. ಹ್ಯಾಗ ಬೇಟೆಗಾರ ಒಂದು ಮೊಲವನ್ನು ಬೇಟೆ ಆಡಿ ತಗೊಂಡು ಬಂದು ಅದನ್ನು ಮಾರಾಕಿಟ್ಟ ಅಂದ್ರೆ ಎಲ್ಲರೂ ಓಡಾಡಿ ಬಂದು ತಗೋತಾರಂತದ್ದು. ಓಡಾಡಿ ಬಂದು ತಿನ್ನೋ ಆಸೆಗೆ ತಗೋತಾರೆ. ಆದ್ರೆ ಅದು ಮುಂದುವರೆದ ಅಪ್ಪ ಬಸವಣ್ಣನವ್ರು ಹೇಳ್ತಾರ, ವ್ಯಾದ ನೊಂದು ಮಲವ ಹೊಡೆ ಹಿಡಿದು ತಂದಡೆ ಸಲುವ ಹಾಗಕ್ಕೆ ಬೆಲಿವರೆಯ. ಒಂದು ಅದಕ್ಕೆ ರೊಕ್ಕ ಕೊಟ್ಟು ತಗೊಂಡು ಹೊಕ್ಕಾರ. ಆದ್ರೆ ನೆಲವ ನಾಳಿದ ದೊರೆಯ ಹೆಣವೆಂದರೆ, ಇಲ್ರಿ ನಮ್ಮ ಊರು ಆಳುವಂತ ರಾಜ ಸತ್ತಾನ, ರಾಜ ಸತ್ತಾನ ಅಂತ ತಿಳ್ಕೊಂಡು ಯಾರನ್ನ ತೊಗೊಂಡು ಹೋಗಿ ಅವನ ಒಂದಿಷ್ಟು ಯಾರು ರೊಕ್ಕಕ್ಕೆ ಖರೀದಿ ಮಾಡಿ ಇಟ್ಕೊಂಡ್ರ ಮನ್ಯಾಗ, ಅವನ ಮನ್ಯಾಗನೇ ಇಟ್ಕೊಳಂಗಿಲ್ಲ ಅವನ್ನ.
ಬಾಡಿ ಯಾವಾಗಾರ ಮನುಷ್ಯ ಸತ್ತ ಅಂತ ಸುದ್ದಿ ಗೊತ್ತಾತಂದ್ರೆ, ಇಲ್ರಿ ಇಂಥವ್ ಸತ್ತ ಅಂದ್ರೆ ಮಣ್ಣು ಯಾವಾಗ ಅಂತಾನೆ ಕೇಳ್ತಾರೆ ಮಂದಿ. ಯಾಕೆ ಸತ್ತ, ಎದಕ್ಕೆ ಸತ್ತ ಯಾರೂ ಕೇಳೋಂಗಿಲ್ಲ. ಬರೀ ಸಾಯ್ ಜಸ್ಟ್ ಹೋಗೋದಟ್ಟ ಕಾಯಕತ್ತಾರ ಮಂದಿ, ಹೋಗೋದಟ್ಟ ಕಾಯಕತ್ತಾರ. ನಿಮ್ಗೆ ಗೊತ್ತಿರ್ಲಿ. ಮತ್ತೆ ನಾವು ತಿಳ್ಕೊಂಡಿವಿ ನನ್ನ ಸಂಬಂಧ ಎಲ್ಲ ಐತಂತ, ಇಲ್ಲೇನಿಲ್ಲ, ಎಲ್ಲ ಎಲ್ಲ ರೆಡಿನ ಅದಾವ. JCB ready ಐತಿ, ಹೊರವ್ರು ರೆಡಿ ಅದಾರ, ಸುಡವ್ರು ರೆಡಿ ಅದಾರ, ಭೂಮಿ ರೆಡಿ ಐತಿ, ಎಲ್ಲ ಕೂಡ್ಕೊಂಡು ರಾತ್ರಿ ಏನೇನು ಮಾಡ್ಬೇಕು ಅವರು ರೆಡಿ ಅದಾರ, ಭಜನೆಯವ್ರು ರೆಡಿ ಅದಾರ. ಜಸ್ಟ್ ನೀ ಸಾಯಕಟ್ಟ ಕಾಯಕತ್ತಾರ. ನೀ ಹೋದೆ ಅಂದ್ರೆ ಚಲೋ, ಅವ್ರು ಆಮಂತ್ರಣ ಕೊಡ್ದ ಬೇಕಾಗಿಲ್ಲ ಅವ್ರಿಗೆ, ಪಟ್ನ ಬಂದ ಬಿಡ್ತಾರೆ. ಎಲ್ಲಿರ್ತಾರೋ ಏನು ಸುದ್ದಿ, ಪಟ್ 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 ಕೊಡ್ತಾರೆ ನೋಡ್ರಿ. ಪಟ್ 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 ಕೂಡ್ಕೊಂಡು ತೊಗೊಂಡು ಹೋಗಿ ಇಟ್ಟ ಬಿಡ್ತಾರೆ ಒಳಗೆ. ಇಟ್ಟು ಮತ್ತೆ ಮಕ ಸಹಿತ ಹೊಳ್ಳಿ ನೋಡಂಗಿಲ್ಲ ನಿಮ್ದು. ಏ ಮಣ್ಣು ಹಾಕಿದ್ವಿ ಅಂದ್ರೆ ಮುಗ್ದ ಹೋತಂತ. ಅದಕ್ಕೆ ಅವ್ರು ಅಂತಾರ, ವ್ಯಾದನೊಂದು ಅವ ತೊಗೊಂಬಂದಿರುವಂಥ ಮಲಕ್ ಬೆಲೆ ಐತಿ. ಅಲ್ಲಪ್ಪ, ನೀ ಮನುಷ್ಯ ಇಟ್ಟಾಕೊಂಡ ದಿವಸಗಳ ಕಾಲ ನಂದು, ನನ್ನ ಸಾಮ್ರಾಜ್ಯ, ನನ್ನ ಜನ ಅಂತ ತಿಳ್ಕೊಂಡು ಇಷ್ಟಾಕೊಂಡ ಅಳಿಯಲ್ಲ ಈ ಜಗತ್ತನ್ನ. ನೀ ಸತ್ರ ಒಂದು ಅಡಿಕೆಗೂ ಸಹಿತ ನೀನು ಕೊಂಡು ತೋಳವ್ರಿಲ್ಲ ನೋಡ್ರಿ. ಮಣ್ಣಿಗೆ ಹೋಗುವಂತ ಟೈಮ್ದೊಳಗೆ ಮಳಿ ಬರಾಕತ್ತಿತ್ತಂದ್ರೆ ಕಾಲಾಗಿರುವಂಥ ಸ್ಲಿಪ್ಪರ್ ಭಾಳ ಹೊಲಸಕ್ಕವ ಅಂತ ತಿಳ್ಕೊಂಡು ಆ ಹೆಣದ ಮುಂದೆ ಹೋಗುವಂಥವ್ರು ಯಾರದರ ಮನೆಗೆ ಹೋಗಿ ಹೇಳ್ತಾರೆ, ಇಲ್ಲ ನಮ್ದು ಒಂದಿಷ್ಟು ಸ್ಲೀಪರ್ ಹೊಲಸಕ್ಕವ, ಒಂದಿಷ್ಟು ಇಲ್ಲೇ ಬಿಟ್ಟು ಹೊಕ್ಕಿವಿ ಅಂತಂದ್ರೆ, ಏ ಯಾಕೆ ಹೊಲಕ್ರಿ ಬಿಟ್ಟು ಹೋಗ್ರಿ ಅಂತಾರೆ. ಅದ ಮತ್ತೆ ಮಳಿ ಬರಾಕತ್ತೈತಿ, ಒಂದು 5 ನಿಮಿಷ ಹೆಣ ಒಳಗೆ ಇಟ್ಕೋರಿ ಅಂದ್ರೆ ನೀವು ನಗಾಕತ್ತೀರ ಅಂದ್ರೆ ನಿಮ್ಗೆ ಗೊತ್ತಾಕತಿ. ಅದನ್ನ ಯಾರೂ ಮಾಡಂಗಿಲ್ಲ. ಅದಕ್ಕೆ ಜರಗನಹಳ್ಳಿ ಶಿವಶಂಕರ್ ಅನ್ನುವಂಥ ಒಬ್ಬ ವ್ಯಕ್ತಿ ಬರದಾನ. ಎಷ್ಟು ಚಲೋ ಮಾತು ಬರದಾನ ಅಂತಂದ್ರೆ, ಹಲವಾರು ವರ್ಷ ನೆರಳಾಗಿ ನಿಂತ ಮರ ತೊಲೆಯಾಗಿ ಉಳಿಯಿತು 100 ವರ್ಷ. ಹಲವಾರು ವರ್ಷ ನೆರಳಾಗಿ ನಿಂತದ, ನೆರಳಾಗಿ ನಿಂತಿರುವಂಥ ಮರವನ್ನ ನೀ ಕಡದೆ ಅಂದ್ರೆ ಅದು ಮತ್ತೆ ಹೊಳ್ಳಿ ನಿನ್ನ ಜೀವನಕ್ಕೆ, ನಿನ್ನ ಮನೆಗೆ ಒಂದು 100 ವರ್ಷ ತೊಲೆಯಾಗಿ ನಿಲ್ಲುತ್ತದ. ನೂರಾರು ವರ್ಷ ನೆಲವನಾಳಿದ ಅರಸ ಹೆಣವಾಗಿ ಉಳಿಯಲಿಲ್ಲ 3 ದಿವಸ ಅಂತ. ಹೆಣವಾಗಿ 3 ದಿವಸ ಉಳಿಯಕ್ಕೆ ಸಾಧ್ಯ ಇಲ್ಲ. ಹಾಗಾದ್ರೆ ಅಷ್ಟು ನಶ್ವರ ಐತನು. ಹಾಗಾದ್ರೆ ಇದನ್ನು ಸಾರ್ಥಕತೆ ಮಾಡ್ಕೊಳ್ಳೋದು ಹೆಂಗ? ಇಷ್ಟ ಚಲೋ ವಿಚಾರವನ್ನು ಕೊಟ್ಟಿರ್ತಕ್ಕಂಥ ಈ ದೇಹವನ್ನ ಹೊತ್ಕೊಂಡು ನಾ ಇಲ್ಲಿ ಬಂದ ಮೇಲೆ ಈ ದೇಹದಿಂದ ಏನಾದರೂ ಒಂದಿಷ್ಟು ಪರೋಪಕಾರದ ಕೆಲಸ ಕಾರ್ಯಗಳನ್ನು ಮಾಡಬೇಕಲ್ಲಪ್ಪ, ನಂದು ಒಂದಿಷ್ಟು ಏನಾದರೂ ಇಲ್ಲಿ ಭೂಮಿ ಮೇಲೆ ಉಳಿಸಿ ಹೋಗ್ಬೇಕಲ್ಲಪ್ಪ. ಭಗವಂತ ನಿನಗೆ ಎಷ್ಟು ಬೇಕು ಅಟ್ಟು ಕೊಟ್ಟು ಕಳಿಸ್ಯಾನ, ಮತ್ತೊಬ್ಬರು ಕೊಡು ಅಂತ ತಿಳ್ಕೊಂಡು ಹಂಚಾಕನು ನಮ್ಮ ಹತ್ರ ಇಟ್ಟು ಕಳಿಸ್ಯಾನ. ಆದ್ರೆ ನಾವು ಯಾರು ಕೂಡ ಕೇವಲ ಗಳಿಸೋದ್ರಲ್ಲಿ ವಿಚಾರ ಮಾಡಿದ್ವಿ ಹೊರತಾಗಿ ಅದನ್ನು ಒಂದಿಷ್ಟು ಬಳಸ್ಬೇಕನ್ನುವಂಥದ್ದನ್ನು ನಾವ್ಯಾರು ಕೂಡ ವಿಚಾರ ಮಾಡಲೇ ಇಲ್ಲ. ಭಗವಂತ ಎಷ್ಟು ಉದಾರಿ ನೋಡ್ರಿ, ಅವ ಬೇಕಾಗಿರುವಂಥದ್ದನ್ನೆಲ್ಲ ಕೊಟ್ಟು ಚಂದ ಬದುಕಂತ ತಿಳ್ಕೊಂಡು ನಮ್ಮನ್ನ ನಿಮ್ಮನ್ನ ತೊಂಬಂದಿಲ್ಲಿ ಬಿಟ್ಟಾನ. ಇಷ್ಟು ಚಂದ ತಗೊಂಡು ಬಂದು ಬಿಟ್ಟು ನಿನಗೆ ಬೇಕಾಗಿರುವಂಥದ್ದನ್ನು ನಿನಗಿಟ್ಟು ಮತ್ತೊಬ್ಬರಿಗೆ ಹಂಚಾಕನು ಸಹಿತ ನಿನ್ನ ಹತ್ರ ಶಕ್ತಿ ಕೊಟ್ಟಾನ. ಅದನ್ನು ಒಂದಿಷ್ಟು ಜನಕ್ಕೆ ಹಂಚಿ ಪರೋಪಕಾರದ ಕೆಲಸವನ್ನು. ಒಂದು ದೊಡ್ಡ ನದಿ ಹರಿಯಾಕತ್ತದ, ಎದ್ರ ಸಂಬಂಧ ಹರಿಯಾಕತ್ತದ? ನಮ್ಮ ಸಂಬಂಧನ ಹರಿಯಾಕತ್ತದ. ಆಕಳ ಹಾಲು ಕೊಡಾಕತ್ತದ, ಎದ್ರ ಸಂಬಂಧ ಕೊಡಾಕತ್ತದ? ನಮ್ಮ ಸಂಬಂಧನ ಕೊಡಾಕತ್ತದ. ಗಾಳಿ ಬೀಸಾಕತ್ತದ, ಯಾರ ಸಂಬಂಧ ಬೀಸಾಕತ್ತದ? ಅದು ನಮ್ಮ ಸಂಬಂಧನ ಬೀಸಾಕತ್ತದ. ಇವು ಎಲ್ಲ ಪರೋಪಕಾರದ ಕೆಲಸವನ್ನ ಮಾಡೋದ್ರೊಳಗೆ ತಮ್ಮ ತಮ್ಮ ತಾವು ತೊಡಗಿಸ್ಕೊಂಡವ. ನೀ ಪರೋಪಕಾರವನ್ನ ಮಾಡಕ್ಕಂತನೇ ಹುಟ್ಟದಾವ. ಮತ್ತೊಬ್ಬರಿಗೆ ಉಪಕಾರ ಮಾಡೋದಿರ್ಲಿ, ಮತ್ತೊಬ್ಬರಿಗೆ ಅಪಕಾರ ಮಾಡುವಷ್ಟರ ಮಟ್ಟಿಗೆ ಮನುಷ್ಯ ಯಾವತ್ತು ಮುಂದುವರ್ಲಿಕ್ಕೆ ಹೋಗಬಾರ್ದು. ನಿನ್ನ ಜೀವನದೊಳಗೆ ನೀ ಯೋಗಿ ಆಗಕ್ ಆಗ್ಲಿಲ್ಲ ಅಂದ್ರೂ ಸಹಿತ ತೊಂದರೆ ಇಲ್ಲ.